ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾವೇ ಬಂದಿದ್ದೀವಿ ಚೆನ್ನೈ ಸಿಲ್ಕ್ಸ್ಗೆ ಫ್ಯಾಮಿಲಿ ಶಾಪಿಂಗಿಗೆ. ಬನ್ನಿ ಹೋಗೋಣಂತೆ. ಮನೆ ಅಂತ ಗಣೇಶನ್
ಇದೇ ಬೇಡಿಯ ಬರ.
ಪಾಪ ಚಿಕ್ಕ ಪಾಪ
ಚೆನ್ನೈ ಸಿಲ್ಕ್ಸ್, ಚೆನ್ನೈ ಸಿಲ್ಕ್ಸ್.
ಎ ಸಿ ಹಾಕ್ಬಿಟ್ಟು
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬರ್ರಿ, ಒಬ್ಬೊಬ್ಬರು ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಸರಿ ಅಲ್ಲ,
ಸರಿಯಾಗಿ.
ನಮ್ಮ ಅಣ್ಣ ಸಿವಿಲ್ ಇಂಜಿನಿಯರ್. ಸರಿ ಆಗಲ್ಲ, ಸರಿ ಆಗಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬರೀ ಇಂಥದೆಯ.
ಎಲ್ಲರೂ ಮಕ್ಕಳೆಲ್ಲ ಮಿಸ್ ಆಗಿದ್ದಾರೆ ಚೆನ್ನೈ ಸಿಲ್ಕ್ಸ್ ಒಳಗೆ ತಿರುಪತಿ. ಅವ್ರು ಲೆಫ್ಟಲ್ಲಿ ಬಂದ್ರು ನಮ್ಮ
ಅಷ್ಟೇ.
ಇದು ನಮ್ಮ ಇದು ತಾಯಿ, ಇದು ನಮ್ಮ ಇವರು ನಮ್ಮ ಮಂಗಳೂರು.
ನೀನ್ ಮಂಗ್ಳೂರ್ ಹುಡುಗಿ ತಾನೇ?
ಬೆಂಗಳೂರು ಬೆಂಗಳೂರು ಬೆಂಗಳೂರು. ಇವರು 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 ಲಿಟಲ್ ಪ್ರಿನ್ಸಸ್ ಅಂತ. ಏ ಅಡ್ಡು ಬಿಟ್ರ. ಲಿಟಲ್ ಪ್ರಿನ್ಸಸ್ ನಮ್ಮ Nishita, the little princess, future doctor. ದಪ್ಪ ಮರಿ ಒಂದು
ಏನು ಅರ್ಥ ಆಗ್ತಿಲ್ಲ ಈ ಪ್ಲೇಸು, ಏನಿದು ಏನು ಗೊತ್ತಾಗ್ತಿಲ್ಲ.
ಅಣ್ಣ ಇದು చెయ్యొద్దా?
Hi guys.
Baby baby Rishika.
Victory, victory. This means victory. Victory, victory, victory.
Victory. ಏ ನಾನು ಆಟಕ್ಕೆ ಹೋತಮ್ಮ. ಎಲ್ಲರೂ ಆ ಕಡೆ ಇದ್ದಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲೂ ಹೋಗೋಣ.
ನನ್ಕಿಂತ ಕುಳ್ಳುಕೋನೆ ಇವನಲ್ಲ ಅಣ್ಣ.
ಇವೆಲ್ಲ ಎಡಿಟ್ ಮಾಡ್ತಾರ.
ಲಲ್ಲಲ್ಲಲ್ಲಲ್ಲಲ್ಲ.
ಕಾಮಿಡಿಯಲ್ಲಿ ಚೂಪಿಯಲ್ಲ.
ಕಾಮಿಡಿ ಕಾಜಿ ಅಂತ ಒಂದು ಸೀರೆ ಸೆಲೆಕ್ಟ್ ಮಾಡಕ್ಕೆ ಎಷ್ಟು ಅವರ್ ಆಗುತ್ತೆ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವರು ನಮ್ಮ ಭುವನಕ್ಕ.
ಇವರು ನಮ್ಮ ಭುವನ ಅಕ್ಕ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ಹಾಯ್ ಹಾಯ್. ಅಯ್ಯೋ, ಇದೇ ಮಾಯ. ಶಾಂತಮಾ. பெரியப்பா ஹாய் சொல்லுங்க.
ಫ್ಯಾಮಿಲಿ ಯೂಟ್ಯೂಬಲ್ಲಿ ಬರುತ್ತೆ. ಇವರು ಮಂಗಳೂರು ಭಾವ.
ಹಾ పెరియప్ప.
బాగొస్తుంది.
బాగొస్తుంది.
అది కాదురా, అప్పుడు తీస్తుంది కదా చూడరా.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ, ಫ್ಯಾಮಿಲಿ ಜೊತೆ ಸೀರೆ ತರಕ್ ಬಂದ್ರೆ ಎಷ್ಟು ಅವರ್ ಆಗುತ್ತೆ ಗೊತ್ತಿಲ್ಲ.
ಬರೀ ಇಂಥದೆಯಾ?
ಕರೆಕ್ಟ್ ಕರೆಕ್ಟ್. ಬಂದಾಗಿಂದ ಲೆಕ್ಕಾಚಾರ ಈಗ ಎಷ್ಟು ಟೈಮ್ ಒಬ್ರಿಗೆ ಒನ್ ಅವರ್. ಹಾ, ಐದ್ ಸೀರೆ.
వీళ్ళు సారీ వేసుకుంటారు, వీళ్ళు సారీ వేసుకుంటారు.
ಆಡ ಆಡ చూಡ್ರಾ. ಪಾಪು, నువ్వు డ్రెస్ సెలెక్ట్ చేసేలే. ನೀನು ಡ್ರೆಸ್ ಸೆಲೆಕ್ಟ್ ಮಾಡೋದಿಲ್ಲ.
ನಾನು ಅಣ್ಣ ಪೈಸೆ.
ಮಧ್ಯೆ ಅವರು ಒಂದ್ ಬಿಟ್ಟು ಒಂದು, ಒಂದ್ ಬಿಟ್ಟು ಒಂದು ತೆಗಂತವ್ರೆ. ಇವ್ರು ಆಲ್ರೆಡಿ ಒಂದ್ ತಗೊಂಡವ್ರೆ.
ಕೇಳಿ, ನಾನು ಹುಡುಕೋ ಕಲರ್ ಸಿಗ್ತಾ ಇಲ್ಲ.
ಹಾ, ಅಯ್ಯೋ, ಅದೇ ಪ್ರಾಬ್ಲಮ್. ನಿಮ್ಗೆ ಯಾವ ಕಲರ್ ಬೇಕು ಹೇಳಿ.
ನಂಗೆ ರೆಡ್ ಕಾಂಟ್ರಾಸ್ಟ್ ಎಲ್ಲೋ ಬೇಕು.
ಓ ಹಂಗೆ ಹುಡ್ಕಂತಾಳಿ. ಏ ಪ್ರಿತೇಶ್ ಬಾರ. ಈಗ ಹುಡುಕ್ತೀನಿ ಈಗ. ರೆಡ್ ಅಲ್ಲ, ರೆಡ್ ವಿತ್ ಎಲ್ಲೋ ಅಲ್ಲ, ಪಿಂಕ್ ವಿತ್ ಎಲ್ಲೋ, ಸೈ ರೆಡ್ ವಿತ್ ಎಲ್ಲೋ ಅಂತ ಹುಡುಕ.
ಕಾಂಚನ.
ರೆಡ್ ವಿತ್
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ.
ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸ್ದೆ.
Red with yellow, where is that? ಇದೊಂದು ಇವಾಗ ಏನೋ ಒಂಥರ ಆಗಿದೆ ಅಂತೆ.
ಏನೋ ಒಂಥರ ಆಗಿದೆ, ಹುಳ ಹಿಡ್ಕೊಂಡು.
ಆ ಮಕ್ಕಳು ಆ ಮಕ್ಕಳು ಅಯ್ಯೋ ಮರೋ ಅಂತ ಫಜೀತಿ ಎಬ್ಬಿಸ್ಬಿಡ್ತಾರೆ.
ಯಾವ ಬೇಬಿ ಏನಾಗಿದೆ? ಏನಾಗಿಲ್ಲ. ಏನು ಮೆಂಟಲ್ ಏ ಇದು ಇದು ಪಡ್ಕರ, ಇದು ಪಡ್ಕರ, ಕರೆಕ್ಟ್ಗ ಲೆಫ್ಟ್ ಹ್ಯಾಂಡ್ ಪಡ್ಕರ.
ನಾಕೆ
ಫೋನ್ ಹೊಡೀರ.
ನಾ ಫೋನು ನೀ ಫೋನು ಅಂದ್ರೆ ಫೋನ್ ಎತ್ಕೊಂಡವಲ್ಲ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್.
ವಾ ಏನೋ ಏನೇನೋ ಮಾಡಕ್ ಹೋಗ್ತಾನೆ. ಅಯ್ಯೋ ಹೆಂಗಿದ್ಯಲ್ಲ. ಇವಳು ಗೇಮ್ ಸೆಂಟರ್ ನೋಡಿದ್ಲು. ನಮ್ ಪಾಪ, ನಿಮಗೆ ಗೇಮ್ ಸೆಂಟರ್ ಆಡಬೇಕೆಂದು ಆಸೆ ಆಗುತ್ತದೆಯೇ? ಅಯ್ಯ ಅಯ್ಯ ಕುಣಿತಿರೋದ್ ನೋಡ್ರಿ ಇಲ್ಲಿ.
ಎಸ್.
ಬೀಳ್ತಿದ್ದೆ ಗುರು ಸ್ಕಿಡ್ಡು.
ನಾವು ಬಂದಿದ್ದೀವಿ ಫನ್ ಟೈಮ್ ಗೇಮ್ ಝೋನ್.
ಏನ್ ಗೇಮ್ ಝೋನ?
ಓಯ್ ಟಿಕೆಟ್ ಸಿಗಲ್ಲ, ಅಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಈ ಫನ್ ಟೈಮ್ ಗೇಮಿಗೆ ಬಂದಿದ್ದೆ.
ಅಲ್ಲ, ಇವಳಿಗೆ ಗೋಲ್ಗುಪ್ಪ ಗೋಲ್ಗುಪ್ಪ.
ಹಾ, ಗೋಲ್ಗಪ್ಪ ಅಲ್ಲ ಅದು, ಗೋಲ್ಗಪ್ಪ.
ಓ ಅವ್ರ ಅಪ್ಪ.
ಏನ್ರಿ ಅದು ಮಾತಾಡೋದು?
ಪಾಪ ಪಾಪ. ಹೇ ವಾವ್, ಫನ್ ಟೈಮ್ ಅಲ್ಲಿ ಐದ್ ನಿಮಿಷಕ್ಕೆ ಐವತ್ತು ರೂಪಾಯಿ. ಏನ್ ಬಿಸ್ನೆಸ್ ಗುರು, ಐದ್ ನಿಮಿಷಕ್ಕೆ ಐವತ್ತು ರೂಪಾಯಿ. ಮಕ್ಳು ಹೆಂಗೋ ಆಟ ಮಾಡ್ತಾರಂತ ಕರ್ಕೊಂಡು ಹೋಗ್ಬಿಡ್ತಾರೆ.
ಎಲ್ಲ ಗೊತ್ತಾಗೋಯ್ತು. ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
This is called fun time and fun games. Ayyappa ದೇವಡ, one seventy five ರಾ
ಎಂತ ಚೂಡು?
Three forty rupees. ಅವಳು ಬರ್ತಿಲ್ಲ, ಅಲ್ಲೇ ಕುಂತವಳೆ, ಆಟ ಸಾಮಾನು ಹುಡುಕ್ತಾವಳೆ. ಓ ದೃಷಿಕೋ, ಓ ದೃಷಿಕೋ.
ಫ್ಯಾಮಿಲಿ ಟೂರ್. ಪಾಪ ರಾಧಿ, ಚಿನ್ನ ಪಾಪ. ಆರ್ನೂರು ರೂಪಾಯಿ ಮಗು ಬೇಬಿಗೆ. ಮುನ್ನೂರು, ಮುನ್ನೂರೈವತ್ತು, ಮುನ್ನೂರ ಎಪ್ಪತ್ತೈದು. ಇದು ರೇಟ್ ಹಾಕಿಲ್ಲ. ಈ ಈ ಪಾಪ ಎಷ್ಟು ಕ್ಯೂಟ್ ಇದೆ. ಈ ಪಾಪ ನಮ್ಮ ಪಾಪ ತೋರ್ಸಲ್ಲ. ಪಾಪ ಎಲ್ಲೋದ್ಲು ಪಾಪ? ತ್ರಿಷಿಕಾ ಆಡ್ರಾ? ಏ ಪಾಪ,
ಏನ್ ಗುದ್ದಾನೆ?
ಪಾಪ,
ಏಯ್
ಓಯ್ ಪಾಪ, ಇಡ್ಚೋಡು. ಅಯ್ಯೋ ಪಾಪ ಪಾಪ, ಇಡ್ಚೋಡು ಹಿಂಗೋಗ್ ಪಾಪ, ಕ್ಯೂಟ್ ಪಾಪ కదా. ಅಯ್ಯ ಅಯ್ಯ, ಏಯ್ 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 ಏಯ್, ದಿಗು ದಿಗು ದಿಗು. ಕಿತಾಪತಿ ಬಸ್ಯ. ಏಯ್ ಊರ್ಗ್ ಬಿಟ್ರಾ? ಏಯ್ ಸುಮ್ಮಾ ನೊಕಾರ್ಡ. ಬಾಯ್.
Three seventy five.
ಒಂದು ಬೈಕ್ ಇತ್ತಾಗ
అది నువ్వు ఇరుక్కోండి అది.
ಹಾ ಹೋಗಿರೋ ಬೈಕಿಗೆ ಮುನ್ನೂರ ಎಪ್ಪತ್ತೊಂದು,
ఎక్కడ?
ಏಳ್ನೂರು ರೂಪಾಯಿ.
ఏ అన్నా అన్నా పట్టణ వచ్చేసింది.
ನೀವು ಹೊಡೆದು ಬಿಡ್ಬೇಕು ನಿನಗೆ. ಏ ನೀ I S ಆದ್ಮೇಲೆ ಇಂಥ ಒರಿಜಿನಲ್ ಗನ್ ಹಿಡ್ಕ ಅನ್ಸುತ್ತೆ. ನೀವು ಪಾಪ ಎಲ್ಲ ಗೊಂಬೆ ಎಲ್ಲ ಬೆಳೆಸ್ದವಳೆ ಬಿಟ್ರ ಊರ್ಗೆ ಮೆಂಟಲ್. ಇಲ್ಲ ನೋಡಿ ಬಿಳಿ ಹುಲಿ. ನಾನು ಮೊನ್ನೆ ಇದಕ್ ಹೋದಾಗ ಯಾವ್ದಾದ್ರು ಯಾವ್ದಕ್ಕೋ ಹೋದಾಗ ನೋಡ್ದೆ ನಾನು. ಎಲ್ಲಿಗೆ ಹೋಯ್ತು ನಾನು? ಬನ್ನೇರ್ಘಟ್ಟ.
Under arrest,
ನಿನ್ನ ಅರೆಸ್ಟಿಗೆ ಪ್ರಾಣಿಗಳನ್ನೆಲ್ಲ ಶೂಟ್ ಮಾಡ್ತೀಯ ಅಂತ ಹೇಳಿ ಪಲ್ಯ
under arrest.
ಓ ನಾಯಿ ಮರಿ ನೋಡಿ ಎಷ್ಟು ಚೆನ್ನಾಗಿದೆ. ಇಂಥವು ಫ್ಯೂಚರ್ ಅಲ್ಲಿ ಇಂಥ ಒಂದು ಹತ್ತು ನಾಯಿ ಸಾಕು. ಹಾ ಅಂದಡಾಗ ಡ್ಯಾಶ್ ಅಂಡ್ ಡ್ಯಾಶ್ ಡಾ. ಬೇಬಿ ಮಿಯಾವ್ ಚೀಡ. ಬಾಯ್. ಹಾ ಬಜಿ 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 ಬಜಿ. ನನಗೆ ರೇನ್ಬೋಕೆ.
ಜರ್ರ ರೈಡಾ ಹೇ ಸೂಪರ್ కావాలన్నా ఇది చేసండమ్మా రా బిల్ చేపిస్తాం నడి ఇట్లా నడి. ಒಂದ್ ಕಡೆ ಬಿಲ್ಲು, ಒಂದ್ ಕಡೆ ಪ್ಯಾಕ್, ಒಂದ್ ಕಡೆ ಕವರ್, ಏನಾಯ್ತು ಪಾಪ ವಿಜಯ್? ಹಾ ಅక్కడ ಮುಗೀತಾ ಸೀರೆ ಶಾಪಿಂಗ್? ಇನ್ನೂ ಮುಗ್ದಿಲ್ಲಲ್ಲ? ಬಂದ್ ಎರಡು ಅವರ್ ಆಯ್ತು, ಇನ್ನೂ ಮುಗ್ದಿಲ್ಲ. ಮುಗಿಸಿಂದ ಸೀರೆ ಶಾಪಿಂಗ್? ಹಾ ಅದೇ ಅನ್ಕಂಡೆ, ಇನ್ನು ಸ್ಟಾರ್ಟ್ ಆಗಿಲ್ಲ ಅಂತೆ. ಮುಗೀತಾ ಸೀರೆ ಶಾಪಿಂಗ್? ಇನ್ನು ಸ್ಟಾರ್ಟ್ ಆಗಿಲ್ಲಲ್ಲ? ಹಾ ಅನ್ಕಂಡೆ, ಬಂದ್ ಟೂ ಅವರ್ಸ್ ಆದ್ಮೇಲೆ ಇವಾಗ ಸ್ಟಾರ್ಟ್ ಆಗಿದೆ. ಆ ನಿಮ್ಮ ರೆಡ್ ವಿತ್ ಇದು ಅದೇ ಹುಡುಕಿದೆ, ಸಿಗ್ಲಿಲ್ಲ. ನಾನು ಅದೇ ಹುಡುಕಿದೆ.
ಹೋಗಿದ್ದಾರೆ ತರಕ್ಕೆ, ಒಂದ್ ಎರಡು ಅವರ್ ಆಗ್ಬೋದು ಅಂತ.
ಹಾ ಓಕೆ ಓಕೆ, ಮೋಸ್ಟ್ಲಿ ಇಲ್ಲೇ ರೂಮು ಎಲ್ಲ ವ್ಯವಸ್ಥೆ ಮಾಡ್ಕೊಂಬೋದು.
ಹೇಳ್ತಾ ಇದೀನಿ ಅದನ್ನೇ, ಮೇಲ್ಗಡೆ ರಜೆ ಕೊಟ್ಬಿಡ್ರಿ ಅಂತ ಹೇಳಿ.
Okay okay. ಏ ಕಿತಾಪತಿ, ಇವತ್ತಿನ ಈ ಸಂದರ್ಭಗಳೆಲ್ಲ ನೋಡ್ತಿದ್ರೆ ಇನ್ನು ಇವತ್ತು ನೈಟ್ ಎಲ್ಲ ಇಲ್ಲೇ ಸ್ಟೇ ಆಗೋ ಸಾಧ್ಯತೆಗಳಿದೆ. ವಾವ್, ನಾನು ಇಷ್ಟೊಂದು ಸ್ಮಾರ್ಟ್ ಆಗ್ಬಿಟ್ಟಿನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸಖತ್ತಾಗಿದೆ. ದಾವಣಗೆರೆಗಿದ್ದಾಗ ಏನ್ ಸಖತ್ತಾಗಿತ್ತು, ನಾನು ಹೇಳ್ಸಲ್ಲ. ಸಿಲ್ಕ್ ಸಿಲ್ಕ್ ಇದ್ದಂಗಿತ್ತು. ಈ ಚೆನ್ನೈ ಸಿಲ್ಕ್ಸ್ ಅಲ್ಲಿ ಸಿಲ್ಕ್ ಸ್ಯಾರಿ ಇದಾವಲ್ಲ, ಆ ತರ ಇದ್ವು ಹೇರ್ಸು. ಈ ಬೆಂಗಳೂರಿಗೆ ಬಂದ್ಮೇಲೆ ಕೂದಲೆಲ್ಲ ಹಾಳಾಗ್ಬಿಟ್ಟಿದೆ. ಯಾವ ರೇಂಜ್ ಸೀರೆ ಉಟ್ಬಿಟ್ಟವ್ರೆ. ವಾವ್, నేనేమి చెప్పలే పాప, మెంటల్ గా వచ్చా నీ ಒಟ್ಟಿ ಜಗಳ పెట్టా నువ్వు. ಈ ನನ್ ಮಗಂಗೆ ಆ ಎಲಿ ಪ್ರಾಣ ಸಂಕಟ ಅಂದ್ರೆ ಬೆಕ್ಕಿಗೆ ಚೆಲ್ಲಾಟ ಅಂತೆ. ಇವ್ ಬೇಕಂತ ಪಾಪಗೆ ಅಳಸ್ತವ್ನೆ, ಅವ್ನ್ ಕೋಪ ಮಾಡ್ಕೊಂಡು ಹೋದ್ಲು ಪಾಪ. ಈ ಹುಡುಗ ಸಮಾಧಾನ ಮಾಡಕ್ ಅಯ್ಯೋ ಇನ್ನೊಂದ್ ಕ್ಯಾಪ್ ಕೊಡ್ಸ್ಬೇಕೀಗ. ಇನ್ನು ಮಾಡೋದು ಒಂದೊಂದಲ್ಲಿ ಅದೇ ಚಪ್ಪಳದ ಎಣ್ಣೆ చూడు ಅಳ್ತವಳೆ ಬಿಬಿ ಡುಮ್ಮಿ ಕ್ಯಾಪ್ ನನ್ ಮಗನೇ ಸುಮ್ನಿರಲ್ಲಿ ಹೋಗಿ ತಂಕಿ ಅಲ್ಲಿ ಡೈಮಂಡ್ ಕ್ಯಾಪ್ ಇರ್ಕೊಂಡು ಪ್ರಿನ್ಸಸ್
அந்த ஒரே ஒரு டம்மி கேப் டம்மி.
ನಮ್ಮ ಬೇಬಿ ಯಾಕೋ ಸಪ್ಪೋಗಿದ್ದಾಳೆ. ಬೇಬಿ
ಆಗ್ಬಿಟ್ಲು ಗೋಬಿ.
ಹ್ಮ್ ಹಿಂಗ್ ಮಾಡ್ತೀನಿ.
ಏ ನೀ ಹಂಗೆ ಹಿಂಗೆ ರೀ ನೈಟ್ ನೈಟ್ ಹಿಂಗೆ
ಎಸ್ಕೋ ಪಾಪ. ಹ್ಮ್
ಇಳ್ಕದೆ ಅಚ್ಚಾ ನೀ ಅವಳ ದೂರ ಮಕನಕರೆ ಇಡ್ಲಿ ಕಡಾಯಿ
ಸ್ಟೈಲ್ ಉಲ್ಟಾ ಸೀದಾ ಎಸ್ಕೋ. నువ్వు సాంబార్ కడాయి.
ಹೇ ಪೋಯ ಕುಡಿ.
Hey super princess Trishika, wow super గా ఉంది పాపా. ఉండు ముందు వేసుకో. వావ్ సూపర్, కమాన్ నడి నడి చూడు. ಹೇ ಸೂಪರ್, ನಡಿ ನಡಿ. I think ಇವತ್ತು ನೈಟ್ ಎಲ್ಲ ಇಲ್ಲೇ ಆಗೋ ಸಾಧ್ಯತೆಗಳಿದೆಯಲ್ಲ, ಇವತ್ತು ನೈಟ್ ಎಲ್ಲ ಇಲ್ಲೇ ಸ್ಟೇ ಆಗೋ ಸಾಧ್ಯತೆಗಳಿದೆ.
ಹೇಳಿ ತಿಂಡಿ ಗಿಂಡಿ ಏನೋ ಕೊಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಹೇ ಬ್ರಿಜೇಶ್, ತಿಂಡಿ ಗಿಂಡಿ ಏನೋ ಕೊಡ್ತಾರ ನೋಡೋ. ನೈಟ್ ಎಲ್ಲ ಇವತ್ತು ಸ್ಟೇ ಆಗೋ ಇಲ್ಲೇ ಪ್ರೋಗ್ರಾಮ್ ಇದೆ. ಸೀರೆ ಹೊತ್ತು ಮುಗಿಯಲ್ಲ.
ಏ ಲೋಕಿ, ಆ ಬಲೂನ್ ಎತ್ಕೊಂಡು.
ಆ, ಮತ್ತೆ ಆ ನಡ್ರಿ ಮೇಲೆ ಹೋಗ್ಬೇಕಂತೆ, ಮೇಲಿನ ಸೆಕ್ಷನ್ ಈಗ.
ಏ ಲೋಕಿ, ಏ ಆ ಬಲೂನ್ ಎತ್ಕೊಂಡು, ಆ ಬಲೂನ್.
ಹಾ ಹಾ ಓಕೆ ಓಕೆ ಅಪ್ಪ. ಈ ಸೆಕ್ಷನ್ ಮುಗೀತು, ಈಗ ಮೇಲಿನ ಸೆಕ್ಷನ್ ಕೇಳೋಣ ಅಂತ ಹೋಗಿ. ಇಲ್ಲಿ ಮುಗೀತಾ ಸೀರೆ ತಗೊಂಡಿದ್ದು? ಈಗ ನೆಕ್ಸ್ಟ್ ಮೇಲಿನ ಸೆಕ್ಷನ್
ಬಿಲ್ ಅವ್ರು ಟೇಕ್
ಇದೇನಾ ಸೀರೆ?
ಹ್ಮ್ ಮೂರು.
ಮೂರು ಸೀರೆಗಳು. ಸದ್ಯ ಮುಗೀತು ಶಾಪಿಂಗು. ಸತತ ಮೂರು ಗಂಟೆಗಳ ನಂತರ ಸೀರೆ ಶಾಪಿಂಗ್ ಮುಗಿದಿದೆ. Kanchana, red is my favourite colour. ನಿಮಗೆ ರೆಡ್ ಇಷ್ಟ ಅಂತ ರೆಡ್ ರೆಡ್ ಎತ್ತಿ ಎತ್ತಿ ತೋರಿಸಿ.
ಇಷ್ಟ ಅಲ್ಲ ಬಾಯಲ್ಲಿ ತೋರಿಸ್ತೀನಿ.
ಹಾ ತೋರಿಸಿ, ನೀವು ತೋರಿಸಿ. ಇವರಿಗೆ ಈ ತರ ಸೀರೆ ಬೇಕು ಎಲ್ಲಾದ್ರೂ ಕಂಡ್ರೆ ಕಮೆಂಟ್ ಮಾಡಿ.
ಏ ನೀನ್ ಅದನ್ನ ಯೂಟ್ಯೂಬಲ್ಲಿ ತೋರಿಸ್ಬೇಡ. ಅವಳು.